ಕಹಳೆಯನ್ನು ಊದಿದ್ದಾರೆ ಸಾಂಕೇತಿಕವಾಗಿ. ಆದರೆ ಕಹಳೆಗಿಂತ ದೊಡ್ಡ ಶಬ್ದದಲ್ಲಿ ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಿದ್ದಾರೆ. ಮೂಡ ಸತ್ಯಾಂಶ ಶೋಧ ಹೆಸರಿನ ಕೃತಿ ಒಂದನ್ನ, ಪುಸ್ತಕ ಒಂದನ್ನ ಅಲ್ಲಿ ರಿಲೀಸ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಹೆಸರನ್ನ ಕಾರ್ಯಕ್ರಮದಲ್ಲಿ ಹೇಳಿದಾಗ ಬಹು ಸಹಜವಾಗಿ ಅಲ್ಲಿ ನೆರೆದಿದ್ದ ಜನ ಅದಕ್ಕೆ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸುತ್ತಿದ್ದರು. ಜನರನ್ನು ಸುಮ್ ಸುಮ್ಮನೆ ಇರಿಸಕ್ಕೆ ಕೆಲವು ಹಂತದಲ್ಲಿ, ಕೆಲವು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಸ್ವಯಂ ಎದ್ದು ನಿಲ್ಲಬೇಕಾಗಿತ್ತು. ನನ್ನ ಭಾಷಣ ಕೇಳ್ತೀರೋ ನೀವು ಕೂಗ್ತಾನೆ ಇರ್ತೀರೋ ಅಂತ ಸಿ ಎಂ ಎ ಹೇಳಿದ ಮೇಲೆ ಸ್ವಲ್ಪ ತಣ್ಣಗಾದ್ರು.
ದಯಮಾಡಿ ಎಲ್ಲರೂ ಕೂರ್ಬೇಕು, ಎಲ್ಲರೂ ಕೂತ್ಕೊಳ್ಬೇಕು. ಏಯ್ ಬಾವುಟ ನೀನ್ ನಿಲ್ಸವ, ಏಯ್ ನಿಲ್ಸು, ಏಯ್ ನಿನ್ಗೆಲ್ಲ ಹೇಳೋದು, ಏ ಎಲ್ಲ ಬಾವುಟ ಎಲ್ಲ ಕೆಳಗಡೆ ಇಡಿ.
ಒಂದು mysore, ಎರಡನೇದು ಮುಖ್ಯಮಂತ್ರಿ, ಮೂರನೇದು ಅವರ ರಾಜಕೀಯದಲ್ಲಿ ಅವರನ್ನು ಇಷ್ಟಪಡೋರು, ನಾಲ್ಕನೇದು ಸಮುದಾಯದ ನಾಯಕತ್ವ, ಎಲ್ಲವೂ ಅಲ್ಲಿ ಒಂದು, ಮತ್ತು ಐದನೇದು ಆಡಳಿತ ಪಕ್ಷವೂ ಹೌದು.
ಇಟ್ಕೋ. ಹಾ, ಇದೆಲ್ಲವೂ ಮಿಳಿತ ಹಾಗೆ.
ಇದೆಲ್ಲವೂ ಸೇರಿದೆ. ಹಾಗಾಗಿ ನನಗೆ ಆ ಉತ್ಸಾಹ ಅಥವಾ ಜನರು ಸೇರಿದ್ದು ದೊಡ್ಡ ಆಶ್ಚರ್ಯ ಅಲ್ಲ.
ಆಶ್ಚರ್ಯ.
ಆಬ್ವಿಯಸ್ಲಿ ಎರಡು ಫ್ರಂಟಲ್ಲಿ, ಅಂದರೆ ಎರಡು ವಿಭಾಗಗಳಲ್ಲಿ ತಮ್ಮ ಭಾಷಣದ ಭಾಷಣವನ್ನು ಡಿವೈಡ್ ಮಾಡ್ಕೊಂಡಿದ್ರು ಅನ್ನೋದು ಕಾಣಿಸ್ತಾ ಇದೆ. ಎ, ತನ್ನ ರಾಜಕೀಯ ಜೀವನ ಹೇಗೆ ಸಾಗಿ ಬಂದಿದೆ ಮತ್ತು ನಾನೆಂತಹ ವ್ಯಕ್ತಿ ಎಂಬುದನ್ನು ಪುನರ್ಸ್ಥಾಪಿಸುವುದು ಜನರ ಬಳಿ.
ಹೌದು,
ಅದರ ಒಳಗೇನೆ ಒಂದು ಭಾವನಾತ್ಮಕವಾದಂತಹ ಒಂದು ಅಟ್ಯಾಕ್. ಬಿ, ಈ ಕಡೆಯಿಂದ ಕಾನೂನಾತ್ಮಕವಾಗಿ ಹೇಗೆ ಏನೂ ಆಗಿಲ್ಲ ಎಂಬುದನ್ನು ವಿವರಿಸುವ ಪ್ರಯತ್ನ.
ಪ್ರಯತ್ನ.
ಈ ವಿವರಣೆ ಯಾರಿಗೆ? ಆ ವೇದಿಕೆಯ ಮೇಲೆ ಕುಳಿತಿರುವ ಕಾಂಗ್ರೆಸ್ ನಾಯಕರುಗಳಿಗೆ ಆ ವಿವರಣೆ ಅವಶ್ಯಕತೆ ಇಲ್ಲ, because they are bound to follow him.
ಅವರೇ. ಹೌದು,
ಮತ್ತು ಮುಂಭಾಗದಲ್ಲಿರುವ ಜನರಿಗೂ ಬಹಳ ದೊಡ್ಡದಾದ ಅವಶ್ಯಕತೆ ಇರಲಿಲ್ಲ, ಇಲ್ಲ. ಕಾರಣ ಆ ನಂಬಿದ್ದಕ್ಕೆ ಅವರಲ್ಲಿ ಬಂದಿರೋದು. ಇದನ್ನ ಮೀರಿದ ಜನಮಾನಸಕ್ಕೆ ಆ ಸಂದೇಶವನ್ನು ತಲುಪಿಸುವುದೇ ಇವತ್ತಿನ ಅವರ ಉದ್ದೇಶ.
ಕಾರ್ಯಕ್ರಮದ
ಅಷ್ಟರ ಮಟ್ಟಿಗೆ ಅವರಲ್ಲಿ ಯಶಸ್ವಿ ಆಗಿರಬಹುದು. ಬಟ್ my question is, ಇಲ್ಲಿಂದ ಮುಂದಕ್ಕೆ ಏನು? You can't hold daily ಜನಾಂದೋಲನ ಯಾತ್ರೆ ಹೋಲ್ಡ್ ಮಾಡೋಕ್ಕಾಗಲ್ಲ.
ದಿನ.
ಡೈಲಿ ನೀವು ಮೀಡಿಯಾಲೇ ಕೂತ್ಕೊಂಡು ನಂದೇನಿಲ್ಲ ಅಂತ ಹೇಳ್ಕೊಂಡೇ ಬರೋಕ್ಕಾಗಲ್ಲ, ಅಥವಾ ಅವರು ನಿಮ್ಮದೇ ಇದೆ ನಿಮ್ಮದೇ ಇದೆ ಅಂತ ಅವರು ಹೇಳೋಕ್ಕಾಗಲ್ಲ.
ಹೌದು.
ಸೊ ಅಲ್ಟಿಮೇಟ್ಲಿ ಇದಕ್ಕೊಂದು ಲಾಜಿಕಲ್ ಆಗಿ ಎಂಡ್ ಆಗಬೇಕು ಅನ್ನೋದಿದ್ರೆ it has to end on a legal scrutiny of document.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.